14ನೇ ಶತಮಾನದ ಶಿವಶರಣರಲ್ಲಿ ಪ್ರಜ್ವಲಿಸಿದ ಹೇಮರೆಡ್ಡಿ ಮಲ್ಲಮ್ಮ ದೈವ ಭಕ್ತಿ, ಕಾಯಕ ನಿಷ್ಠೆ, ದಾನ ಧರ್ಮದಿಂದ ಆದರ್ಶ ಗೃಹಿಣಿಯಾಗುವ ಮೂಲಕ ಲೋಕ ಪ್ರಸಿದ್ಧಿ ಪಡೆದಿದ್ದರು. ಶ್ರೀಶೈಲ ಮಲ್ಲಿಕಾರ್ಜುನನ್ನ ಸಾಕ್ಷಾತ್ಕರಿಸಿಕೊಂಡು ಹೇಮರೆಡ್ಡಿ ಮಲ್ಲಮ್ಮನ ಬದುಕು ಎಂದಿಗೂ ಅನುಕರಣೀಯ ಹಾಗೂ ಮನುಕುಲಕ್ಕೆ ಆದರ್ಶ ಎಂದು ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್ ಮಾತನಾಡಿ ತಿಳಿಸಿದರು. ನಗರದ ಹೇಮರೆಡ್ಡಿ ಮಲ್ಲಮ್ಮ ಸಮುದಾಯ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ಇವರ ಸಹಭಾಗಿತ್ವದಲ್ಲಿ ಸಂಯುಕ್ತಾಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಾತ್ಮರು ಕೇವಲ ಒಂದು ಜಾತಿಗೆ ಸೀಮಿತವಿರುವುದಿಲ್ಲ. ಹೇಮರೆಡ್ಡಿ ಮಲ್ಲಮ್ಮರ ಆದರ್ಶಗಳನ್ನು ತಾವೆಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಈ ಮೂಲಕ ಸನ್ಮಾರ್ಗದಲ್ಲಿ ಸಾಗಬೇಕು ಎಂದರು. ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡಿ, ಹೇಮರೆಡ್ಡಿ ಮಲ್ಲಮ್ಮ ಅವರ ಪರಮ ಶಿವಭಕ್ತೆ. ತಮ್ಮ ಸಮಾಜದವರನ್ನ ಬೇಡುವ ಕೈಯಾಗಬಾರದು, ಕೊಡುವ ಕೈಯಾಗಬೇಕು ಎನ್ನುವುದು ಮಲ್ಲಮ್ಮನವರ ಆಸೆಯಾಗಿತ್ತು. ಅದರಂತೆ ರೆಡ್ಡಿ ಸಮಾಜ ಈಗ ಬಲಿಷ್ಠ ಸಮಾಜವಾಗಿದೆ. ಸಮಾಜದವರ ಮನವಿಯಂತೆ ಸಮುದಾಯ ಭವನಕ್ಕಾಗಿ 15 ಲಕ್ಷ ಅನುದಾನ ನೀಡಿದ್ದೇನೆ. ಪೋಷಕರು ತಮ್ಮ ಮಕ್ಕಳಿಗೆ ಮೊಬೈಲ್ನಿಂದ ದೂರವಿಡಬೇಕು, ಅವರ ಮೇಲೆ ನಿಗಾ ವಹಿಸಬೇಕು ಹಾಗೂ ಇತ್ತೀಚೆಗೆ ಅಪಘಾತ ಪ್ರಮಾಣ ಹೆಚ್ಚಾಗುತ್ತಿದ್ದು ತ್ರಿಬಲ್ ರೈಡ್ ಬೈಕ್ ಸವಾರರಿಗೆ ಅವಕಾಶ ನೀಡಬಾರದು ಎಂದರು. ಹಿರಿಯ ಉಪನ್ಯಾಸಕರಾದ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ಹೇಮರೆಡ್ಡಿ ಮಲ್ಲಮ್ಮ ಅವರ ಜೀವನ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಲಿ ಅತಿ ಹೆಚ್ಚು ಅಂಕ ಪಡೆದ ಉತ್ತೀರ್ಣರಾದ, ಸರ್ಕಾರಿ ಸೇವೆಗೆ ಆಯ್ಕೆಯಾದ, ಮುಂಬಡ್ತಿ ನಿವೃತ್ತರಾದ ಹಾಗೂ ಎಂಬಿಬಿಎಸ್ ಪದವಿ ಪಡೆದವರಿಗೆ ಸಮಾಜದ ಮುಖಂಡರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ರಾಜು ಚಿಂತಾಮಣಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಸಿದ್ದರಾಮ ಶಿಂದೆ, ಎನ್ವಿ ಗುರುಜಿ, ರೆಡ್ಡಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಶಂಕರ್ ರೆಡ್ಡಿ ಚಿಟ್ಟ, ನಿವೃತ್ತ ಎಡಿಸಿ ಬಾಬು ರೆಡ್ಡಿ, ಸಂಗ್ರಾಮ ರೆಡ್ಡಿ, ಗೋಪಾಲ್ ರೆಡ್ಡಿ, ರವಿ ರೆಡ್ಡಿ, ಚಂದ್ರಶೇಖರ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಇನ್ನಿತರರು ಇದ್ದರು.
ಜಯಂತಿಯ ನಿಮಿತ್ತ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಆಂಧ್ರ, ತೆಲಂಗಾಣ, ನೆರೆ ಮಹಾರಾಷ್ಟ್ರ, ದಕ್ಷಿಣ ಭಾಗದಲ್ಲಿ ಅತಿ ವಿಶೇಷವಾಗಿ ತಾಯಿಯ ಜಯಂತಿಯನ್ನು ನಾವೆಲ್ಲ ಆಚರಣೆ ಮಾಡ್ತೀವಿ. ಇಡೀ ದೇಶಾದ್ಯಂತ, ವಿಶ್ವಾದ್ಯಂತ ತಾಯಿಯ ಅನುಯಾಯಿಗಳು, ಅಭಿಮಾನಿಗಳು, ಪೂಜಿಸುವಂತ ಭಕ್ತರು ಈ ಒಂದು ಜಯಂತಿಯನ್ನು ಆಚರಣೆ ಮಾಡೇ ಮಾಡ್ತೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ, ಬೀದರ್ ನಗರದಲ್ಲಿ ವಿಶೇಷವಾಗಿ ಇದರದ್ದೇ ಆದಂತ ಒಂದು ದೇವಸ್ಥಾನ, ಕಲ್ಯಾಣ ಮಂಟಪ ಹಾಗೂ ಸಾಕಷ್ಟು ಧ್ಯಾನ ಮಾಡುವಂತ ಸ್ಥಳ ನಮ್ಮ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಸಮಾಜದ ಎಲ್ಲ ಮುಖಂಡರು, ಕೆಲವರು ವೈಯಕ್ತಿಕ ಸೇವೆ, ಕೆಲವರು ದಾನದ ಮುಖಾಂತರ ಸೇವೆ ಎಲ್ಲ ಮಾಡಿದ್ದಾರೆ. ಅವ್ರಿಗೆ ಕೂಡ ತಾಯಿ ಇನ್ನಿಷ್ಟು ಶಕ್ತಿ ಕೊಡಲಿ ಅಂತ ವೇದಿಕೆ ಮುಖಾಂತರ ಹೇಳಿ, ಇನ್ನೊಂದು ಕಾರ್ಯಕ್ರಮ ಶುರುವಾಗೋದಕ್ಕಿಂತ ಮೊದಲ ನಮ್ಮ ದೇಶದಲ್ಲಿ ಮೊನ್ನೆ ಪಹಲ್ಗಾಂವ್ ಅಟ್ಯಾಕ್ ಅಲ್ಲಿ ಪಾಕಿಸ್ತಾನ ಪ್ರೇರಿತ ಏನು ಟೆರರಿಸ್ಟ್ 27 ನಮ್ಮ ಭಾರತೀಯರನ್ನು ಹೊಂದಿದ್ರು. ಆ ಒಂದು 27 ಜನ ಮಾಡುವಂತ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬಕ್ಕೆ ಆ ಭಗವಂತ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು ಅವರ ಕುಟುಂಬಕ್ಕೆ ಶಾಂತಿ, ಅವರ ಶಕ್ತಿ ಕೊಡ್ಲಿ ಅಂತ ಇನ್ನೊಂದ್ಸಲ ಪ್ರಾರ್ಥನೆ ಮಾಡುತ್ತಾ, ಈಗ ಇಡೀ ವಿಶ್ವದಲ್ಲಿ ಒಂದೇ ಚರ್ಚೆ ಇದೆ, ಒಂದೇ ಚರ್ಚೆ ಇದೆ ಎಲ್ಲ ಕಡೆ, ಇಡೀ ವಿಶ್ವ ತುಂಬ ಭಾರತ ಹಾಗೂ ಪಾಕಿಸ್ತಾನ ನಡುವೆ ನಡೆಯುವಂತ ಭೀಕರ ಯುದ್ಧ. ಅದರಲ್ಲಿ ಕೂಡ ನಮ್ಮ ದೇಶದಲ್ಲಿ ಕೆಲವು ರಾಜ್ಯಗಳಲ್ಲಿ ನಿನ್ನೆ ಮೊನ್ನೆ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟಂತ ನಮ್ಮ ಸೈನಿಕರಿರ್ಬೋದು, ಜನರಿರ್ಬೋದು, ಮತ್ತೆಲ್ಲರೂ ಇರ್ಬೋದು, ಅವರ ಆತ್ಮ ಕೂಡ ಈ ಸಂದರ್ಭದಲ್ಲಿ ಶಾಂತಿ ಸಿಗ್ಲಿ ಅಂತ ಆ ಭಗವಂತ ನಮ್ಮ ದೇಶಕ್ಕೆ ಇನ್ನಷ್ಟು ಶಕ್ತಿ ಕೊಡ್ಲಿ. ಸೈನಿಕರಿಗೆ, ಜನರಿಗೆ, 140 ಕೋಟಿ ಜನ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸಾಯಿ ನಮ್ಮ ದೇಶದಲ್ಲಿ ನಾವು ವಾಸ ಮಾಡ್ತೇವೆ, ಅವರೆಲ್ಲರನ್ನು ರಕ್ಷಿಸ್ಬೇಕಂತ ಆ ಭಗವಂತನ ಹತ್ರ ನಾವು ನೀವು ಪ್ರಾರ್ಥನೆ ಮಾಡೋಣ. ಬೆಳಿಗ್ಗೆ ಸಂಜೆ ಎಲ್ಲಾ ದೇವಸ್ಥಾನ ಹತ್ರ ಏನ್ ನಾವು ಯಾವ ಧರ್ಮದ ನಾವು ಅನ್ವಯಿಗಳಿದ್ದು ಆ ಧರ್ಮದ ಗುರುಗಳು, ಧರ್ಮದ ದೇವಸ್ಥಾನಗಳಲ್ಲಿ ನಾವೆಲ್ಲರೂ ಪೂಜೆ ಪುನಸ್ಕಾರ ಮಾಡಬೇಕು. ನಮ್ಮ ಸೈನಿಕರು ಸುರಕ್ಷಿತ ಆಗಿರ್ಬೇಕು, ನಮ್ಮ ದೇಶ ಸುರಕ್ಷಿತ ಆಗಿರ್ಬೇಕು, ನಮ್ಮ ದೇಶ ವಿಶ್ವಗುರು ಆಗ್ಬೇಕಂದ್ರ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ದೇಶದ ವಿರೋಧಿಗಳನ್ನ ಹಿಮ್ಮೆಟ್ಟುವರೆಗೆ ನಾವೆಲ್ಲ ಏಕತಾ ರೂಪದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲ ಹಾಗೂ ದೇಶದ ಸೈನಿಕರ ಕೈ ಬಲ ಪಡಿಸ್ಬೇಕಂತ ಈ ಸಂದರ್ಭದಲ್ಲಿ ಕಳಕಳಿಯಿಂದ ತಮ್ಮೆಲ್ಲರಿಗೂ ಕೇಳ್ಕೊತೀನಿ ನಾನು. ನಮ್ಮ ದೇಶದಲ್ಲಿ ಎಲ್ಲಾ ಸಮಾಜದವರಿದೆ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರೈಸ್ತ, ಇಸಾಯಿ ಆಗಲಿ, ಎಲ್ಲರೂ ಏಕ ರೂಪದಿಂದ ದೇಶದ ಸೈನಿಕರನ್ನ ಒಂದು ಬೆಂಬಲ ವ್ಯಕ್ತಪಡಿಸ್ತಾರೆ. ಇದು ಅತಿ ಸಂತೋಷದ ವಿಷಯ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆಪಡ್ತೀನಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ವಿವಿಧ ದೇವರು, ವಿವಿಧ ದೇವಸ್ಥಾನ, ವಿವಿಧ ಜಾತಿಗಳಿದ್ರು ಕೂಡ ಎಷ್ಟೇ ಗೊಂದಲ ಮಾಡ್ಬೇಕಂತ ವಿವಿಧ ದೇಶಗಳು, ನಮ್ಮ ವೈರಿ ದೇಶಗಳು ಪ್ರಯತ್ನ ಮಾಡಿದ್ರು ಕೂಡ ನಾವು ಯಾವುದೇ ಒಂದು ಅಲ್ಲಾಡ್ದೇನೆ ನಾವು ಒಂದಾಗಿ ಒಗ್ಗಟ್ಟಾಗಿದ್ದೀವಿ. ಇದು ಬಹಳ ದೊಡ್ಡ ಮಾತ. ಇದು ಯಾವುದೋ ಎಲ್ಲಾ ದೇವರದೊಂದು ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ತಾಯಿಯ ಆಶೀರ್ವಾದ ಕೂಡ ನಮಗೂ ನಿಮಗೂ ಬೇಕು. ಯಾಕಂದ್ರೆ ಈ ಸಮಾಜ ಕೂಡ ಯಾವಾಗಲೂ ಶಿವನಿಗೆ ಒಂದೇ ಬೇಡ್ಕೊಂಡಿರೋ ತಾಯಿ, ಈ ನನ್ನ ಸಮಾಜದ ಬಂಧು ಭಗಿನಿಯರು ಯಾವತ್ತೂ ಬೇರೆ ಎದುರು ಕೈ ಚಾಚಬಾರ್ದು, ಕೊಡುವಂತ ಕೈ ಆಗ್ಬೇಕಂತ, ಅದು ನಿರಂತರವಾಗಿ ಈ ಸಮಾಜ ಕೊಡುವ ಕೈ ಆಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ ತಾಯಿ ಆಶೀರ್ವಾದದಿಂದ. ಯಾಕ ಮೊನ್ನೆ ನಡೆದ ಚುನಾವಣೆಯಲ್ಲೂ ಕೂಡ ನಾನು 2022ರಲ್ಲಿ ಕೂಡ ನಿಗಮದ ಚೇರ್ಮನ್ ಆಗಿ ಬಂದಿದ್ದೆ. ಅವತ್ತು ಕೂಡ ಒಂದು ಭಾಗ್ಯ ಸಿಕ್ಕಿತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ. ಅವತ್ತು ತಾವೆಲ್ಲರೂ ಅದಾದ್ಮೇಲೆ ಈ ಸಂದರ್ಭದಲ್ಲಿ ಎಲ್ಲ ಸಮಾಜನೂ ನನಗೆ ಈ ಸಲ ಸಹಾಯ ಮಾಡಿದೆ, ಅತಿಗ ಈ ಸಮಾಜ ಕೂಡ ಅತಿ ಗಟ್ಟಿಯಾಗಿ ನಿಂತು ನನ್ನನ್ನು ಶಾಸಕ ಮಾಡಲಿಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡ್ರಿ. ತಮ್ಮ ಸಮಾಜಕ್ಕೆ ಏನೇನು ಚಿರಋಣಿ ಆಗಿರ್ತೀನಿ, ಯಾವುದೇ ಕಷ್ಟದ ಸಂದರ್ಭದಲ್ಲಿ ತಮ್ಮ ಜೊತೆ ಇರ್ತೀನಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಯಾಕಂದ್ರೆ ಜಯಂತಿಗಳು ಆಚರಣೆ ಮಾಡೋ ಹೊತ್ತಿಗೆ ಎಲ್ಲರೂ ಜಿಲ್ಲೆಯ ನಾನು ಉಸ್ತುವಾರಿ ನಮ್ಮ ರಹೀಂ ಖಾನ್ ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇಲ್ಲಿಷ್ಟೆಲ್ಲ ಅಧಿಕಾರಿಗಳು ಇರಬೇಕು, ಸಂಬಂಧಪಟ್ಟ ಜಿಲ್ಲೆಯ ಎಲ್ಲ ಅಧಿಕಾರಿಗಳು. ಸರ್ಕಾರ ಯಾವುದೇ ಒಂದು ಸಮಾಜದ ಮಹಾಪುರುಷರ ಜಯಂತಿ ಆಚರಣೆ ಮಾಡ್ತಾರಂದ್ರೆ ಎಲ್ಲರೂ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಇರಬೇಕು. ಇದ್ದಾಗ ಒಂದು ಮೆರುಗು ಬರ್ತದೆ ಕಾರ್ಯಕ್ರಮ ಅಂತ ಇದೊಂದು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ಸಚಿವರಿಗೆ. ಯಾಕಂದ್ರೆ ತಾಯಿಯ ಪುರಾಣ, ತಾಯಿಯ ಆಶೀರ್ವಾದ ಎಲ್ಲರಿಗೂ ಬೇಕು. ಒಂದೇ ಸಮಾಜದ ಬಸವಣ್ಣರಾಗಲಿ ಮತ್ತು ವಿವಿಧ ಎಲ್ಲ ದೇವರು ಒಂದೇ ಸಮಾಜಕ್ಕೆ ಆಶೀರ್ವಾದ ಮಾಡಂತ ಯಾರು ಕಳ್ಕೊಂಬಲ್ಲ. ಮಾನವ ಕುಲಕ ಎಲ್ಲ ಸಮಾಜಕ್ಕೆ ಒಂದು ಮಾಡಬೇಕು, ಒಗ್ಗಟ್ಟಾಗಿರ್ಬೇಕು, ಮತ್ತೆ ಎಲ್ಲರೂ ಏಕತೆಯಿಂದ ಭಾವನೆ ಉಳಿಬೇಕಂತೆ ಎಲ್ಲ ಸಮಾಜದ ದೇವರು ಮತ್ತು ಗುರುಗಳು ಭಾವಿಸ್ತಾರೆ. ಅದು ತಾಯಿ ಕೂಡ ಶಾಂತಿಯಿಂದ ಇರಬೇಕು, ಎಲ್ಲ ಸಮಾಜ ಒಂದಿರ್ಬೇಕು, ಎಲ್ಲ ಭಕ್ತರು ಒಳ್ಳೆಯ ಸರಿಸಮಾನಾಗಿರ್ಬೇಕಂತ ತಾಯಿಯ ಪ್ರೇರಣೆ ಇತ್ತು. ಅದಕ್ಕೋಸ್ಕರ ನಾವೆಲ್ಲ ಮಹಾನ್ ಪುರುಷರ ಜಯಂತಿಗಳು ಎಲ್ಲ ಸಮಾಜದವ್ರು ಸೇರಿ ನಾವು ಆಚರಣೆ ಮಾಡಬೇಕು. ಅವಾಗೇ ಒಂದು ಮೆರುಗು ಬರ್ತದೆ. ಯಾಕಂದ್ರೆ ಯಾವುದೇ ಒಂದು ಸಮಾಜದವರು, ಅದರಲ್ಲಿ ಪ್ರಾಫಿಟ್ ಮೊಹಮ್ಮದ್ ಇರ್ಬೋದು, ಯೇಸು ಕ್ರಿಸ್ತ ಇರ್ಬೋದು, ಬಸವಣ್ಣ, ಬುದ್ಧ, ಅಂಬೇಡ್ಕರ್ ಯಾರು ಇರ್ಬೋದು.
ಶುಭಾಶಯಗಳು ಹೇಳ್ತೇನೆ. ಯಾಕಂದರೆ ತಾವೆಲ್ಲರೂ ಬೆಳಗ್ಗೆಲಿಂದ ಈ ಕಾರ್ಯಕ್ರಮಕ್ಕೆ, ಈ ಜಯಂತಿಗೆ DC ಆಫೀಸ್ನಲ್ಲಿ ಬೆಳಗ್ಗೆ ನಾನು 9 ಗಂಟೆಗೆ ಸಮಾಜ ಅಧ್ಯಕ್ಷರು ನಮ್ಮ DC madam ಅವರು, ನಾವೆಲ್ಲರೂ ಬೆಳಗ್ಗೆನೆ DC ಆಫೀಸ್ನಲ್ಲಿ ಜಯಂತಿ ಒಂದು ಒಳ್ಳೆಯ ರೀತಿಯಿಂದ ಉದ್ಘಾಟನೆ ಮಾಡಿ ತಾವೆಲ್ಲರೂ ರಥ ಮುಖ ಇಲ್ಲಿ ಬಂದಿದ್ರಿ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ನಾನು ಇನ್ನೂ ಒಂದು ಸಲ ಶುಭಾಶಯಗಳು ಹೇಳ್ತೇನೆ. ಯಾಕಂದರೆ ಹೀಗೆ ಡಾಕ್ಟರ್ ಶಾಲೇಂದರ್ ಅವರು ಮಾತಾಡಿದ್ದಾರೆ, ಯಾವುದು ಮಹಾತ್ಮ ಇರಲಿ, ಎಲ್ಲ ಸಮಾಜದಲ್ಲಿ ಎಲ್ಲರೂ ಮಹಾತ್ಮ ಒಂದೇ ಹೇಳಿದ್ದಾರೆ. ಪ್ರೀತಿ, ವಿಶ್ವಾಸ, ಎಲ್ಲರಿಗೆ ಸಹಾಯ ಮಾಡೋದು, ಮತ್ತೆ ಜೀವನದಲ್ಲಿ ನಮ್ಮ ಜೀವನ ಹೆಂಗಿರ್ಬೇಕು, ಏನ್ ಮಾಡ್ಬೇಕು, ಆ ಥರ ಒಳ್ಳೆ ಗೈಡೆನ್ಸ್ ನಮಗೆ ದಾರಿ ತೋರಿಸಿ ಹೋಗಿದ್ದಾರೆ.
हम सबको पता है कि सभी का खुदा एक है। अगर खुदा अलग होता तो इतने लोग उनके इसमें भी झगड़ा होता था, कितने खुदा है। एक फैमिली में झगड़ा होता है, भाई बहन में झगड़ा होता है। हम लोग, हमारा झगड़ा नहीं आपस में, किसी समाज का झगड़ा नहीं है, ये सब खुदा को लेके झगड़ा है। हमारा खुदा ऐसा बोला, इनका खुदा ऐसा बोला, इंसान में झगड़ा नहीं है। इंसान तुम ऐसा सिस्टम पे चल रहे, तुम मेरा खुदा सही है, तेरा खुदा बोल के लास्ट एंड में वही है। आप देखिए चांद सूरज, वो तो खुदा से बड़े नहीं है, वो सभी को, सभी समाज को हेल्प कर रहे हैं। अभी हम सब लोग यहाँ पे बैठे समाज की बात करते, एक दूसरे को आगे पीछे सोचते, खाने पीने में आगे पीछे सोचते, रहने कल्चर में अलग अलग है थोड़ा बहुत, मगर कुदरत का मेन सिस्टम को कोई भी नहीं पहचानता। हम यहाँ पे बैठे सांस ले रहे हैं, ಆಕ್ಸಿಜನ್. ನಾನು ಒಬ್ಬನೇ ಇದ್ದೀನಿ, ಬೀದರ್ನಲ್ಲೇ ಒಬ್ಬರು ಇದ್ದಾರೆ ದೇವರು, ಗುಲ್ಬರ್ಗ, ಶೋಲಾಪುರ್, ಮಹಾರಾಷ್ಟ್ರ, ಆಂಧ್ರ, UP, Gujarat ಆಗಿ ನಮ್ಮ ಇಡೀ ಇಂಡಿಯಾನಲ್ಲಿ ಲಕ್ಷ ಲಕ್ಷ ದೇವರ ಬಗ್ಗೆ ಅಭಿಮಾನಿ ಇದ್ದಾರೆ, ಬೇರೆ ಬೇರೆ ಇದ್ದಾರೆ. ನಮ್ಮ ಇಂಡಿಯಾ ಬಿಟ್ರ ಮೇಲೆ ಏನಿದೆ, ಇಂಡಿಯಾ ಟೈಪ್ 200 ಕಂಟ್ರಿ ಇದೆ ದೇಶ. ನಮ್ಮ ಇಂಡಿಯಾ ಹೆಂಗಿದೆ ಆ ಥರ 200 ದೇಶ ಇದೆ. ಅಲ್ಲಿ ಯಾರ ದೇವರು? ಸೂರ್ಯ ಒಬ್ಬನೇ ಇದ್ದಾನೆ. ಇಲ್ಲಿ ಒಂದ್ ನಿಮಿಷದಲ್ಲಿ ಇಲ್ಲಿ ಇದ್ದಾನೆ, ಅಮೆರಿಕಾನಲ್ಲಿ ಹೋದ್ರು ಅಲ್ಲಿ ಇದ್ದಾನೆ, ಎಲ್ಲ ಕಡೆ. ಇಂಡಿಯಾ ಬಿಟ್ಟರು ಬೇರೆ ಯಾರು ದೇವರು? 200 ದೇವರು, 199 ಕಂಟ್ರಿನಲ್ಲಿ ಯಾರು ದೇವರಿದ್ದಾರೆ? ಐತಿ ಇಲ್ಲಿ ಇಂಡಿಯಾನಲ್ಲಿ ಒಂದೇ ದೇವರು, ಒಬ್ಬರೇ. ಯಾವ್ಯಾವ ಜಾತಿಯವರು ಅವ್ರವ್ರು ತಿಳ್ಕೊಂಬರ್ಲಿ. ಅಲ್ಲಿ ಒಂದೊಂದು ದೇಶದಲ್ಲಿ ಒಂದೊಂದು ಜಾತಿ ಇದೆ. ಅಂದ್ರೂ ದೇವರು ಬರೀ ಬೀದರ್, ಗುಲ್ಬರ್ಗ ಒಂದು ಸ್ಟೇಟ್, ಎರಡು ಸ್ಟೇಟ್, ಮೂರು ಸ್ಟೇಟ್ನಲ್ಲಿ ಇದ್ದಾರೆ. ಆ ಸೂರ್ಯನೇ ಒಂದು ಸ್ಟೇಟ್ನಲ್ಲಿ ಇಲ್ಲ, ಒಂದೇ ಸೂರ್ಯ ಎಲ್ಲ ಕಡೆ ಇದ್ದಾನೆ ನೋಡಿ, ಒಂದೇ ಆಕ್ಸಿಜನ್ ಎಲ್ಲ ಕಡೆ ಇದೆ. ಸ್ವಲ್ಪ ಹಮ್ ಸೋಚನೆ ಕಿ ಬಾತ್ ಹೈ, ಲೋಗ್ ಜಾತ್ ಪಾತ್ ಕಿ ಬಾತ್ ಕರ್ತೆ. ಸುಮಾರು ಮಂದಿ ನಮಗೆ ಶಾಲೆಯಲ್ಲಿ ಬರ್ಬೋದು, ಅಲ್ಲಿ ಹಾಸ್ಪಿಟಲ್ ಹತ್ರ ನಮಗೆ ಬ್ಲಡ್ ಬೇಕು, ಬ್ಲಡ್ ಕೊಡಿಸ್ರಿ ಅಂತ. ಆ ಬ್ಲಡ್ ಬ್ಯಾಂಕ್ನಲ್ಲಿ ಎಲ್ಲ ಜಾತಿದು ಮಿಕ್ಸ್ ಆಗಿಬಿಡ್ತದೆ ಬ್ಲಡ್. ಅಲ್ಲಿ ಕೇಳಲ್ಲ ಯಾವುದು ಬ್ಲಡ್ ಯಾವ ಜಾತಿ ಅಂತ.
ಅಳ್ತಾರ, ಅದು ಕೊಡ್ರಿ, ಯಾವುದು ಇರಲಿ ಕೊಡ್ರಿ, ಬ್ಲಡ್ ನಮಗೆ ವಾಟರ್ ಬೇಕು. ಸುಮಾರು ಹೆಣ್ಮಕ್ಳದ್ದು ಡೆಲಿವರಿ ಆಗ್ತಾ ಇರ್ತದೆ, ಏನೇನೋ ಕತೆ ಇರ್ತದೆ. ಅಲ್ಲಿ ಎಲ್ಲ ಸಮಾಜ ವೆಜ್ ನಾನ್ ವೆಜ್ ಎಲ್ಲ ಮಿಕ್ಸ್ ಆಗ್ತದೆ. ಆ ಥರ ಸುಮಾರು ಎಕ್ಸಾಂಪಲ್ ಇದೆ. ಅದ್ರ ಸಲಗೆ ಎಲ್ಲರೂ ಮಹಾತ್ಮ ಒಂದೇ ಹೇಳಿದ್ದಾರೆ, ನಾವು ಎಲ್ಲರೂ ಒಳ್ಳೆ ಎಷ್ಟು ದಿವಸ ಇರ್ತೀವೋ ಗೊತ್ತಿಲ್ಲ, ಒಳ್ಳೆ ಕೆಲಸ ಮಾಡಬೇಕು. ಅದ್ರ ಸಲಗೆ ಒಂದು ಬೀದರ್ದು ಒಂದು ಇತಿಹಾಸ ಇದೆ. ಬೀದರ್ದು 4 ಸಲ MLA.
ನಮ್ಮ ರೆಡ್ಡಿ ಸಮಾಜ ಇದು ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಸಮಾಜ. ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಬಲಿಷ್ಠವಾಗಿತ್ತು, ಸ್ವಾತಂತ್ರ್ಯ ಆದ ನಂತರ ಕೂಡ ಬಲಿಷ್ಠವಾಗಿತ್ತು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಬಹುಶಃ ಇಡೀ ಭಾರತ ದೇಶದಲ್ಲಿ 27 ರಾಜ್ಯಗಳಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದಲ್ಲಿ, ಅದು ಸಿಖ್ ಸಮುದಾಯ ಆಗಿರ್ಬೋದು, ಅದು ಕ್ರಿಶ್ಚಿಯನ್ ಸಮುದಾಯ ಆಗಿರ್ಬೋದು, ಅದು ಬೌದ್ಧ ಸಮುದಾಯ ಆಗಿರ್ಬೋದು, ಅದು ಎಲ್ಲ ಸಮುದಾಯ ಪಾರ್ಸಿ ಸಮುದಾಯ ಆಗಿರ್ಬೋದು, ಕ್ರಿಶ್ಚಿಯನ್ ಎಲ್ಲ ಸಮುದಾಯಗಳಾಗಿರ್ಬೋದು, ಆದರೆ ಈ ದೇಶಕ್ಕೆ ರಾಷ್ಟ್ರಪತಿಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ನಮ್ಮ ರೆಡ್ಡಿ ಸಮಾಜಕ್ಕೆ ಸಲ್ಲುತ್ತದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮೆಲ್ಲರಿಗೆ ಗೊತ್ತಿರಬೇಕು, ಈ ಸ್ವಾತಂತ್ರ್ಯ ಸಿಕ್ಕ ನಂತರ 1947ರಲ್ಲಿ ನಿಮ್ಮೆಲ್ಲರಿಗೆ ಗೊತ್ತಿದೆ, ಭಾರತ ದೇಶ ಸ್ವತಂತ್ರ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಒಂದು ಸಂವಿಧಾನ ರಚನೆ ಮಾಡಬೇಕಾದಲ್ಲಿ ಆ ಸಮಿತಿಯಲ್ಲಿ ಇಬ್ಬರು ನಮ್ಮ ಮೈಸೂರು ಭಾಗದ ರೆಡ್ಡಿಯವರು ಸೇರಿ ಅವರಿಗೆ ಪೂರ್ವಕವಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡಿದ್ದು ಅದು ನಮ್ಮ ರೆಡ್ಡಿ ಸಮಾಜಕ್ಕೆ ಸಲ್ತದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಆದ ನಂತರ ಇಡೀ ದಕ್ಷಿಣ ಭಾರತದಲ್ಲಿ 10 ಜನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿರ್ತಕ್ಕಂಥ ಏಕೈಕ ಸಮುದಾಯ ಅದು ನಮ್ಮ ರೆಡ್ಡಿ ಸಮುದಾಯ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ನಿಮ್ಮೆಲ್ಲರಿಗೆ ಗೊತ್ತಿರಬಹುದು ಏನಿದು ರೆಡ್ಡಿ ಸಮುದಾಯ. ರೆಡ್ಡಿ ಸಮುದಾಯ ಅಂದ್ರೆ ಹೊಲ ಮಾಡ್ತಾರ, ಗದ್ದೆ ಮಾಡ್ತಾರ, ನೇಗಿಲು ಹೊಡಿತಾರ, ಎಮ್ಮಿಗಳು ಕಟ್ತಾರ, ಹಾಲು ಮಾರ್ತಾರ ಅಂತೇಳಿ ಇದನ್ನೇ ಹೇಳ್ಬಿಡ್ತಾರೆ ನಮಗೆ. ಇವತ್ತು ನಾನು ಕೇಳ ಬಯಸ್ತಾ ಇದ್ದೀನಿ, ಈ ಭಾರತ ದೇಶದ ಇತಿಹಾಸಕಾರರಿಗೆ ಇವತ್ತು ನಾವು ಚಾಲೆಂಜ್ ಹಾಕ್ತಾ ಇದ್ದೀವಿ. ನೀವು ರಜಪೂತರ ಇತಿಹಾಸವನ್ನು ಬರ್ದಿರಿ, ನೀವು ಮರಾಠ ರಾಜ್ಯರ ಇತಿಹಾಸವನ್ನು ಬರ್ದಿರಿ, ನೀವು ಗುರ್ಜರ ಇತಿಹಾಸವನ್ನು ಬರ್ದಿರಿ, ನೀವು ಚೌಹಾಣಗಳ ಇತಿಹಾಸವನ್ನು ಬರ್ದಿರಿ. ಆದರೆ ಈ ಭಾರತ ದೇಶದಲ್ಲಿ ರೆಡ್ಡಿ ಸಾಮ್ರಾಜ್ಯ ಕಟ್ಟಿ 14 ಸಾಮ್ರಾಜ್ಯ ಕಟ್ಟಿರ್ತಕ್ಕಂಥ ರೆಡ್ಡಿಯ ಇತಿಹಾಸ ಯಾಕೆ ಬರ್ದಿಲ್ಲ ಅಂತೇಳಿ ಇವತ್ತು ನಾವು ಕೇಳ್ತಾ ಇದ್ದೀವಿ ಬಂಧುಗಳೇ. 6 ಕಿಲ್ಲೆಗಳನ್ನ ಸ್ವತಂತ್ರವಾಗಿ ಕಟ್ಟಿರ್ತಕ್ಕಂಥದ್ದು ಅದು ನಮ್ಮ ರೆಡ್ಡಿ ಸಾಮ್ರಾಜ್ಯ ಅಂತ ಹೇಳಿ ನಾನು ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾವಾಗ ಖಿಲ್ಜಿಯವರು 1300ರಲ್ಲಿ 12ನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿ.
ಕಲ್ಯಾಣ ಕ್ರಾಂತಿಯಾಗಿನ ಎಲ್ಲ ಶರಣರು ಹೇಳಿದ್ರು. ಎಲ್ಲಿ ಕಂಡ ಕಂಡಲ್ಲಿ ಶರಣರ ರುಂಡಗಳನ್ನು ಕತ್ತರಿಸ್ತಾ ಇದ್ರು, ರಕ್ತ ಸಿಕ್ತವಾಗಿತ್ತು. ಎಲ್ಲಿ ಉಳಿಬೇಕು? ಬಸವಣ್ಣವರು ಹೇಳಿದ್ರು, ನೀವು ಉಳಿಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು? ಉಳುವಿಗೆ ಹೋಗ್ಬೇಕು ಅಂದ್ರು. ಇನ್ನೊಬ್ರು ಅಲ್ಲಮ ಪ್ರಭುದೇವರು ಹೇಳ್ತಾರೆ, ನಾವು ಉಳಿಬೇಕಾಯ್ತು ಅಂದ್ರ ಎಲ್ಲಿಗೆ ಹೋಗ್ಬೇಕು? ಕದಳಿ ವನಕ್ಕೆ ಹೋಗ್ಬೇಕು. ಕದಳಿ ವನ ಎಲ್ಲಿದೆ? ಶ್ರೀಶೈಲಂದಲ್ಲಿದೆ. ಶ್ರೀಶೈಲಂದಲ್ಲಿ ಯಾರು ರಾಜ ಆಗ್ತಾರೆ? ಅಲ್ಲಿ ರೆಡ್ಡಿ ಸಾಮ್ರಾಜ್ಯ ರಾಜ ಆಗ್ತದೆ. ನಮಗೆ ಆಶ್ರಯ ಬೇಕಾದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಶ್ರೀಶೈಲಂಗೆ ಹೋಗ್ಬೇಕು ಅಂತ ಹೇಳಿ ಅಕ್ಕ ಮಹಾದೇವಿ ಅಲ್ಲಮ ಪ್ರಭುದೇವರು ಅಸಂಖ್ಯಾತ ಶರಣರೆಲ್ಲ ಕೂಡಿ ಎಲ್ಲಿಗೆ ಹೋಗಿದ್ದಾರೆ? ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ಜೀವನವನ್ನು ಮಾಡಿದ್ದಾರೆ. ಬಂಧುಗಳೇ, ನಿಮ್ಮೆಲ್ಲರಿಗೆ ಗೊತ್ತಿದೆ, 5 ಶೂನ್ಯ ಪೀಠಗಳಿದ್ದಾವೆ, 5 ಶೂನ್ಯ ಪೀಠಗಳಿದ್ದಾವೆ. 5 ಶೂನ್ಯ ಪೀಠದಲ್ಲಿ ಅಲ್ಲಮ ಪ್ರಭುದೇವರಿಗೆ ಒಂದು ಶೂನ್ಯ ಪೀಠವನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ನಮ್ಮ ರೆಡ್ಡಿ ಸಾಮ್ರಾಜ್ಯಕ್ಕೆ ಸಲ್ತದೆ ಅಂತಕ್ಕಂಥ ಮಾತು ಇವತ್ತು ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಇನ್ನೊಂದು ವಿಶೇಷತೆ ಹೇಳ ಬಯಸ್ತಾ ಇದ್ದೀನಿ. ಇವತ್ತು ಮಠದಲ್ಲಿ ಕುಂತು ಬಸವಣ್ಣನ ವಚನಗಳು, ಶರಣರ ಚರಿತ್ರೆಗಳನ್ನು ಓದೋರಿದ್ದಾರ. ಒಬ್ಬರು ಬಾಯಿಯಿಂದ ನಮ್ಮ ರೆಡ್ಡಿ ರಾಜರದ್ದು ಹೆಸರು ಬರಂಗಿಲ್ಲ. ಯಾಕ? ಅದಕ್ಕೆ ನಾನು ಕೇಳ ಬಯಸ್ತಾ ಇದ್ದೀನಿ ಬಂಧುಗಳೇ, ಏನಂತ ಹೇಳಿದ್ರೆ, ಸುಮಾರು ಎರಡನೆಯ ಕಾಂತೆ ವೇಮಾರೆಡ್ಡಿಯವರು ಕಂಚೀಪುರದ ಜಗದ್ಗುರುಗಳಿಗೆ ಹೇಳಿ ಏನ್ ಮಾಡಿದ್ರು? ಅಲ್ಲಿರ್ತಕ್ಕಂಥ ಎಲ್ಲಾ ಶರಣರ ಜೀವನ ಚರಿತ್ರೆಗಳನ್ನು ಬರಿಬೇಕು ಸ್ವಾಮಿ ಅಂತ ಹೇಳಿ ಕಂಚಿ ಜಗದ್ಗುರುಗಳಿಗೆ ಹೇಳಿದ್ರು. ಕಂಚಿ ಜಗದ್ಗುರುಗಳು ಕೇಳಿದ್ರು, ಹೌದು ರಾಜರೇ, ನಾನು ಬರಿತೀನಿ, ನನಗೇನು ಕೊಡ್ತೀರಿ ಅಂದ್ರು. ಅವಾಗ ನಮ್ಮ ಕಾಂತೆ ರೆಡ್ಡಿ ಹೇಳ್ತಾರೆ, ನೋಡಿ, ನೀವು ಬಸವಣ್ಣನ ಪುರಾಣ ಬರ್ಕೊಡ್ರಿ, ಬಸವ ಪುರಾಣ ಬರ್ಕೊಡ್ರಿ, ಆ ಪುರಾಣವನ್ನು ತಕ್ಕಿದೊಳಗಿಡ್ರಿ, ಈ ಕಡೆ ಮುತ್ತು ಹಳ್ಳ ಬಂಗಾರ ಬೆಳ್ಳಿ ಎಲ್ಲ ಹಾಕ್ತೀನಿ, ಅದು ಎಷ್ಟು ಅದರದ್ದು ತೂಕ ಆಗ್ತದ ಅಷ್ಟು ಬೆಳ್ಳಿ ಬಂಗಾರ ನಿಮಗೆ ನಾನು ದಾನವಾಗಿ ಕೊಡ್ತೀನಿ ಅಂತ ಹೇಳಿ ಹೇಳಿಕೊಟ್ಟವರು ಅದು ನಮ್ಮ ಕಾಂತಯ್ಯ ರೆಡ್ಡಿಯವರು ಅಂತಕ್ಕಂಥ ಮಾತು. ಇವತ್ತೇನಾದ್ರೂ ಶರಣರ ಜೀವನ ಚರಿತ್ರೆ ಎಲ್ಲರಿಗೆ ಸಿಗಬೇಕಾದರೆ ಅದಕ್ಕೆ ನಮ್ಮ ಕಾಂತರೆಡ್ಡಿಯವರು ಕಾರಣ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಅದಕ್ಕೋಸ್ಕರ ಈ ಎಲ್ಲ ಸಮುದಾಯಗಳಿಗೆ ತಾಯಿಯಾಗಿ ನಿಂತು ಸಾಹಿತ್ಯವನ್ನು ಉಳಿಸಿರ್ತಕ್ಕಂಥ ಕೀರ್ತಿ ಅದು ಯಾರಿಗೆ ಸಲ್ತದೆ ಅಂದ್ರೆ ಅದು ನಮ್ಮ ಯಾರಿಗೆ ಸಲ್ತದೆ? ನಮ್ಮ ರೆಡ್ಡಿ ಸಮುದಾಯಕ್ಕೆ ಸಲ್ತದೆ ಅಂತಕ್ಕಂಥ ಮಾತು ತಿಳ್ಕೊಳ್ಬೇಕು. ಸರ್, ಏನಾರ.
603ನೇ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯವರ ನಿಮಿತ್ತ ಈ ಕಾರ್ಯಕ್ರಮದಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಮುದಾಯದಲ್ಲಿ ಸರ್ಕಾರ ವತಿಯಿಂದ ಆಚರಿಸಲಾಯಿತು.
ನಾವು ಸಮಾಜ ಬಾಂಧವರು ಈ ಒಂದೇ ದಿವಸ ಕಾರ್ಯಕ್ರಮ ಇಲ್ಲ, 2 ದಿವಸದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಿನ್ನೆ ಕಳಸೋತ್ಸವ ಮಹಿಳೆಯರಿಂದ ಹಾಗೂ ದೀಪೋತ್ಸವ ಹಾಗೂ ಮೆರವಣಿಗೆ ಕಾರ್ಯಕ್ರಮ ಮುಗೀತು. ಮತ್ತು ಬೆಳಗ್ಗೆ ಪಾಪನಾಶಿಯಿಂದ ರ್ಯಾಲಿ ಇತ್ತು. ಎಲ್ಲ ನಮ್ಮ ಯುವಕರು, ಎಲ್ಲ ಸಮಾಜ ಮುಖಂಡರು ಸೇರಿ ರ್ಯಾಲಿ ಮುಖಾಂತರ DC office ಬಂದು DC ಆಫೀಸ್ನಲ್ಲಿ ಸರ್ಕಾರ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಂದ ಮೆರವಣಿಗೆ ಮುಖಾಂತರ ಮತ್ತೆ ಇಲ್ಲಿ ಭವನಕ್ಕೆ ಬಂದು ಇಲ್ಲಿ ಕಾರ್ಯಕ್ರಮದ ಎಲ್ಲ ಬಂದ ಸರ್ಕಾರ ವತಿಯಿಂದ ಆಚರಿಸಿದಂಥ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತ ಸಮಾಜದ ವತಿಯಿಂದ ಹೇಮರೆಡ್ಡಿ ಮಲ್ಲಮ್ಮ ಭವನ ನಿರ್ಮಾಣ ಮಾಡಿದ್ರಿಂದ ನಾವೆಲ್ಲ ಇಲ್ಲೇ ಆಚರಿಸ್ತಾ ಇದ್ದೇವೆ. ಇದು ನಮ್ಮ ಸಮಾಜ, ಈ ಭವನ ಸಮಾಜಕ್ಕೋಸ್ಕರ ಒಂದೇ ಅಲ್ಲ, ಎಲ್ಲ ಸಮಾಜಕ್ಕೋಸ್ಕರ ಮಾದರಿಯಾಗಿ ಮಾಡಬೇಕಂತ ನಾವು ಮಾಡಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಬಡ ಮಕ್ಕಳಿಗೆ ಹಾಸ್ಟೆಲ್ಸು ಫ್ರೀಯಾಗಿ ಹಾಸ್ಟೆಲ್ಸು ಮಾಡಬೇಕಂತ ಎಲ್ಲ ಸಮಾಜ ಮಕ್ಕಳೆಲ್ಲ ನಿರ್ಣಯ ತೊಗೊಂಡಿದ್ದೀವಿ. ಹಾಗೆ ಇವತ್ತು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇಲ್ಲಿ ಬಂದಂಥ ಮಾನ್ಯ ಸಚಿವರು ಹಾಗೂ ಶಾಸಕರು ಎಲ್ಲ ಬಂದು, ನಮ್ಮ ಪೂಜ್ಯ ಗುರುಗಳು ಬಂದಿದ್ದರು. ಎಲ್ಲ ಸಮಾಜ ಮುಖಂಡರು ಸೇರಿ ಇಲ್ಲಿ ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಭಾಳ ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಹಾಗೆಲ್ಲ ಪತ್ರಿಕೆ ಬಂದಂಥ ಎಲ್ಲ ಸಮಾಜ ಮುಖಂಡರಿಗೆ ಆಗ ಪತ್ರಿಕಾ ಬಂದವರಿಗೆ, ನಿಮ್ಮ ಸೋಷಿಯಲ್ ಮೀಡಿಯಾದವರಿಗೆ ಎಲ್ಲರಿಗೆ ಧನ್ಯವಾದ ತಿಳ್ಕೊತಾ, ಈ ದೇಶದಲ್ಲಿ ನಡೆಯುತ್ತಿರುವಂಥ ಯುದ್ಧ ಆಗಲಿ, ಈ ಯುದ್ಧದಲ್ಲಿ ಏನೋ ಹಾನಿ ಆಗಬಾರ್ದು, ನಮ್ಮ ಸೈನಿಕರಿಗೆಲ್ಲ ಒಳ್ಳೆಯ ಆಶೀರ್ವಾದ ಕೊಡಲಿ ತಾಯಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಇವತ್ತು ನಾನು ಹೇಳ ಬಯಸಿ ಇಲ್ಲಿ ಬಂದಂಥ ಎಲ್ಲರಿಗೆ ಈ ಜಯಂತಿಯ ಶುಭಾಶಯ ಕೋರುತ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಸರ್, ಈಗ ಹುಗ್ಗೆ ಪಾಟೀಲ್ ಅವರು ಒಂದು ಮಾತು ಮೆನ್ಷನ್ ಮಾಡಿದ್ರು, ಹೇಮರೆಡ್ಡಿ ಮಲ್ಲಮ್ಮನವರು ಒಂದು ಸರ್ಕಲ್.